ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಎಲ್ಲರಿಗೂ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾದಂತಹ ಹಾಗೂ ಖುಷಿ ಕೊಡುವಂತಹ ಹಬ್ಬ ಅದೇ ನಮ್ಮ ಸ್ವರ್ಣಗೌರಿ ವ್ರತ. ಎಷ್ಟೋ ಜನ ಶ್ರಾವಣ ಮಾಸದಲ್ಲಿ 4 ವಾರಗಳ ಕಾಲ ಮಂಗಳಗೌರಿ ವ್ರತವನ್ನು ಮಾಡ್ಕೊಂಬಂದಿರ್ತಾರೆ. ಇವತ್ತು ಅದರ ಕೊನೆಯ ದಿನ ಸ್ವರ್ಣಗೌರಿ ವ್ರತ. ಸ್ವರ್ಣಗೌರಿ ಅಂದರೆ ಜಗನ್ಮಾತೆ ಜಗದೀಶ್ವರನ ಅರ್ಧಾಂಗಿಯಾಗಿ ಹಾಗೂ ಲೋಕಪಾಲಕಿಯಾಗಿ ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಾ ಇರೋಳು. ಹಾಗೆ ನಾವು ಎಲ್ಲರೂ ಕೇಳಿದ್ದೀವಿ ಶಕ್ತಿ ದೇವತೆ ಅಂತ ಹೆಚ್ಚಾಗಿ ನಾವು ಪಾರ್ವತಿ ದೇವಿಯನ್ನು ಪೂಜಿಸ್ತೀವಿ. ಆದರೆ ಅವಳು ತುಂಬಾ ಕರುಣಾಮಯಿ. ತನ್ನ ಮಕ್ಕಳಿಗೋಸ್ಕರ, ತನ್ನ ಮಗನಾಗದ ಮುದ್ದು ಗಣಪನಿಗೋಸ್ಕರ ಕೇಳದ್ದನ್ನೆಲ್ಲ ತಕ್ಷಣವೇ ಮಾಡಿಕೊಡುವಂತಹ ಹೃದಯದ ಕರುಣಾಮಯಿಯಂತಹ ತಾಯಿ ಎಂಬ ಒಂದು ಪದಕ್ಕೆ ಜಗದೀಶ್ವರನ ಒಡತಿ ಜಗದಾಂಬಳಾಗಿ ನಮ್ಮನ್ನೆಲ್ಲರನ್ನೂ ಉದ್ಧಾರ ಮಾಡ್ತಿದ್ದಾಳೆ. ಇವತ್ತು ಶ್ರೀ ಸ್ವರ್ಣಗೌರಿ ಹಬ್ಬದಂದು ಎಲ್ಲರ ಮನೆಯಲ್ಲೂ ವ್ರತವನ್ನು ಮಾಡ್ತೀರಾ. ಕೆಲವರ ಮನೆಯಲ್ಲಿ ವ್ರತದ ಪದ್ಧತಿ ಇರೋಲ್ಲ, ಸುಮ್ಮನೆ ಪೂಜೆಯನ್ನು ಮಾಡ್ತಾರೆ. ಆ ವ್ರತವನ್ನು ಮಾಡದೇ ಇರುವವರು, ವ್ರತವನ್ನು ಮಾಡುವವರು ಕಡ್ಡಾಯವಾಗಿ ವ್ರತದ ಕಥೆಯನ್ನಾದರೂ ಕೇಳಲೇಬೇಕು. ಯಾಕಂದರೆ ಯಾರಿಗೆ ವ್ರತ ಇಲ್ಲವೋ ವ್ರತದ ಕಥೆಯನ್ನು ಕೇಳಿದರೂ ಕೂಡ ಅಷ್ಟೇ ಮುಖ್ಯ ಫಲವನ್ನು ಹೊಂದುತ್ತಾರೆ. ಏನೋ ಪ್ರಾರಬ್ಧ ಕರ್ಮದಿಂದ ಆ ವ್ರತವನ್ನು ಅವರು ರೂಢಿಸ್ಕೊಂಡು ಬರದೇ ಇರೋ ಕಾರಣ ಮುಂದೆ ಯಾವಾಗಾದರೂ ಅವರ ಜನ್ಮಾಂತರಗಳಲ್ಲಿ ಈ ವ್ರತವನ್ನು ಕಥೆಯನ್ನು ಕೇಳುವುದರ ಮುಖಾಂತರ ವ್ರತವನ್ನು ಆಚರಿಸುವಂತಹ ಯೋಗ ಯೋಗ್ಯತೆ ಎರಡೂ ಆ ದೇವಿ ಕರುಣಿಸ್ತಾಳೆ ಅಂತ ಒಂದು ನಂಬಿಕೆ ಇದೆ. ಆದ್ದರಿಂದ ಶ್ರೀ ಸ್ವರ್ಣಗೌರಿ ವ್ರತದ ದಿನ ವ್ರತದ ಕಥೆಯನ್ನು ಕೇಳುವುದು ವಾಡಿಕೆ, ಅದನ್ನು ಕಡ್ಡಾಯವಾಗಿ ಕೇಳಲೇಬೇಕು. ಆದ್ದರಿಂದ ಅದರಿಂದ ತಮ್ಮ ಸಂಪೂರ್ಣ ಪೂಜೆಯ ಒಂದು ಪುಣ್ಯ ಪ್ರಾಪ್ತಿ, ಫಲಪ್ರಾಪ್ತಿಯೂ ಆಗತ್ತೆ ಅಂತ ಭವಿಷ್ಯೋತ್ತರ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಇದರ ಸ್ವರ್ಣಗೌರಿ ವ್ರತದ ಕತೆ ಹೀಗಾಗಿದೆ. ಇದು ಸ್ಕಾಂದ ಪುರಾಣದಲ್ಲಿ ಪುರಾಣೋಕ್ತವಾಗಿ ಇದನ್ನು ಉಲ್ಲೇಖ ಮಾಡಿರೋದ್ರಿಂದ ಸೂತ ಪುರಾಣಿಕರು ಶೌನಕಾದಿ ಮಹಾಮುನಿಗಳನ್ನು ಕುರಿತು, ಎಲೈ ಮುನಿವರ್ಯರೇ, ಕೈಲಾಸ ಪರ್ವತದಲ್ಲಿ ಪರಶಿವನು ಯಕ್ಷ ಕಿನ್ನರ ಗಂಧರ್ವರಿಂದ ಸೇವೆಯನ್ನು ಕೈಗೊಳ್ಳುತ್ತಾ ನಾರದ ತುಂಬುರರ ವೀಣಾಗಾನದಿಂದ ಆನಂದಿಸುತ್ತಾ ಸಮಯದಲ್ಲಿ ಷಣ್ಮುಗ ಸ್ವಾಮಿಯು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯು ವಿನಯಪೂರಿತನಾಗಿ ಸ್ವಾಮಿಯನ್ನು ಅಂದರೆ ಈಶ್ವರನನ್ನು ಕುರಿತು, ಹೇ ಮಹಾಸ್ವಾಮಿಯೇ, ಪ್ರಪಂಚದಲ್ಲಿ ಜನರು ಯಾವ ವ್ರತವನ್ನು ಆಚರಿಸಿದರೆ ಸಮಸ್ತ ಇಷ್ಟಾರ್ಥಗಳನ್ನು ಹೊಂದಿ ಸಂತೋಷಚಿತ್ತರಾಗಿ ಯಾವ ವಿಧವಾದ ಕಷ್ಟವೂ ಇಲ್ಲದೆ ಪುತ್ರ ಪೌತ್ರಾಭಿವೃದ್ಧಿಯನ್ನು ಹೊಂದಲು ಒಂದು ಉತ್ತಮವಾದ ವ್ರತವನ್ನು ತಿಳಿಸಿ ಎಂದು ತನ್ನ ತಂದೆಯ ಬಳಿ ಷಣ್ಮುಗನು ಪ್ರಾರ್ಥಿಸುತ್ತಾನೆ. ಈ ರೀತಿ ಪ್ರಾರ್ಥಿಸಿದಾಗ ಪರಮೇಶ್ವರನು ಷಣ್ಮುಗನನ್ನ ಮಾತನ್ನು ಕೇಳಿ ಆನಂದದಿಂದ, ಎಲೇ ಷಣ್ಮುಗನೇ, ಒಳ್ಳೆಯ ಪ್ರಶ್ನೆಯನ್ನು ಕೇಳಿದೆ. ಪ್ರಪಂಚದಲ್ಲಿ ಜನರು ಆಚರಿಸತಕ್ಕ ಈ ವ್ರತವು ಸಕಲ ಇಷ್ಟಾರ್ಥಗಳನ್ನು ಕೊಡುವುದಲ್ಲದೆ ಮಹಾಪುಣ್ಯಕರವಾದದ್ದು. ಈ ವ್ರತವನ್ನು ಬಗ್ಗೆ ಇರುವ ಇತಿಹಾಸವನ್ನು ನಿಮಗೆ ಹೇಳ್ತೀನಿ, ಕೇಳು ಕುಮಾರಸ್ವಾಮಿ ಅಂತ ಹೇಳ್ತಾರೆ. ಅದೇ ರೀತಿ ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿ ವಿಮಲಾಪುರವೆಂಬ ಪಟ್ಟಣದಲ್ಲಿ ಚಂದ್ರಪ್ರಭವನೆಂಬ ರಾಜನಿರ್ತಾನೆ. ಅವನು ಸತ್ಯಧರ್ಮಾಧಿಕಾರಿ ಆಚರಣೆಗಳನ್ನು ಪರಿಪಾಲಿಸುತ್ತಾ ಆತನಿಗೆ ಇಬ್ಬರು ಪತ್ನಿಯರು ಇರ್ತಾರೆ. ಇವರಲ್ಲಿ ಹಿರಿಯ ಹೆಂಡತಿ ಅಂದರೆ ರಾಜನಿಗೆ ತುಂಬಾ ಪ್ರೀತಿ. ಹೀಗಿರಲು ಚಂದ್ರಪ್ರಭನು ಅರಣ್ಯದಲ್ಲಿ ಕ್ರೂರ ಮೃಗಗಳ ಕಾಟವು ತುಂಬಾ ಹೆಚ್ಚಾಗಿರೋದ್ರಿಂದ ಬೇಟೆಯಾಡಲು ಕಾಡಿಗೆ ಹೊರಡ್ತಾನೆ. ಅಲ್ಲಿ ಕ್ರೂರ ಮೃಗಗಳನ್ನು ಬೇಟೆಯಾಡಿ ತುಂಬಾ ಆಯಾಸವಾಗಿರೋದ್ರಿಂದ ವಿಶ್ರಾಂತಿಯ ಸ್ಥಳವನ್ನು ಹುಡುಕಿಕೊಂಡು ಹೊರಡ್ತಾನೆ. ಅದೇ ರೀತಿ ಹೊರಟ ಸಮಯದಲ್ಲಿ ದೂರದಲ್ಲಿ ಒಂದು ರಮಣೀಯವಾದ ಸರೋವರ ಅವನಿಗೆ ಕಾಣಿಸುತ್ತೆ. ಆ ಸ್ಥಳದಲ್ಲಿ ತಲುಪಲು ಅಲ್ಲಿ ಅನೇಕ ಮಂದಿ ಅಪ್ಸರಾ ಸ್ತ್ರೀಯರು ನಿಯಮದಿಂದ ವ್ರತಾಚರಣೆಯನ್ನು ಅಂದರೆ ಈ ಗೌರಿ ಪೂಜೆಯನ್ನು ಮಾಡ್ತಿರ್ತಾರೆ. ಇದನ್ನು ನೋಡಿ ಆಶ್ಚರ್ಯಗೊಂಡ ರಾಜನು ಅವರನ್ನು ಕುರಿತು, ಎಲೈ ಸೌಭಾಗ್ಯವತಿಯರೇ, ನೀವು ಮಾಡುತ್ತಿರುವ ದೇವತಾ ಪೂಜೆ ಯಾವುದು ಎಂದು ಕೇಳ್ತಾನೆ. ಅವರುಗಳು ಹೇಳ್ತಾರೆ, ಎಲೈ ರಾಜನೇ, ನಾವು ಮಾಡ್ತಿರುವಂತಹ ಪುಣ್ಯಕರವಾದ ವ್ರತವು ಸ್ವರ್ಣಗೌರಿ ವ್ರತವನ್ನು ಆಚರಿಸ್ತಿದ್ದೇವೆ. ಆಶ್ಚರ್ಯಚಕಿತನಾದ ರಾಜನು, ಎಲೈ ಅಪ್ಸರಾ ಸ್ತ್ರೀಯರೇ, ಈ ವ್ರತದ ವಿಧಾನವು ಹಾಗೂ ಇದರಿಂದ ಯಾವ ಇಷ್ಟಾರ್ಥಗಳು ಸಿದ್ಧಿಸುತ್ತೆ, ಇವನ್ನೆಲ್ಲವನ್ನು ನನಗೆ ಸವಿಸ್ತಾರವಾಗಿ ಹೇಳ್ತೀರಾ ಅಂತ ಕೇಳ್ತಾರೆ. ಆಗ ಅಪ್ಸರಾಜ್ಞರಿಯರು ಹೇಳ್ತಾರೆ, ಎಲೈ ಪುಣ್ಯ ಪುರುಷನೇ, ಈ ವ್ರತವನ್ನು ಭಾದ್ರಪದ ಮಾಸದ ಶುದ್ಧ ತದಿಗೆ ದಿನಗಳಲ್ಲಿ ಆಚರಿಸಬೇಕು. 16 ವರ್ಷಗಳ ಕಾಲ ಕ್ರಮವಾಗಿ ಈ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಅಂತ್ಯದಲ್ಲಾಗಲಿ ವ್ರತದ ಉದ್ಯಾಪನೆಯನ್ನು ಮಾಡಬೇಕು. ಅಂದರೆ ಅವರ ಮಾತುಗಳನ್ನೆಲ್ಲ ಕೇಳಿ ರಾಜನು ಅತ್ಯಂತ ಭಕ್ತಿಯಿಂದ ಅಲ್ಲಿಯೇ ವ್ರತವನ್ನು ಆಚರಿಸಿ ಷೋಡಶ ಗ್ರಂಥಿಯುಕ್ತವಾದ ಆ ದೋರವನ್ನು ದಕ್ಷಿಣ ಅಂದರೆ ಬಲಹಸ್ತದಲ್ಲಿ ಧರಿಸಿ ಅರಮನೆಗೆ ಹಿಂತಿರುಗ್ತಾನೆ. ತನ್ನ ಇಬ್ಬರು ರಾಣಿಯರಿಗೂ ಈ ಸಂಗತಿಯನ್ನು ಹೇಳಿ ವ್ರತವನ್ನು ಆಚರಿಸಲು ತಿಳಿಸಿದಾಗ ಹಿರಿಯ ಹೆಂಡತಿಯು ಆ ಪತಿಯ ಮಾತನ್ನು ಕೇಳಿ ಕೋಪದಿಂದ ಪತಿಯು ಧರಿಸಿದ್ದ ದಾರವನ್ನು ಕಿತ್ತು ಅರಮನೆಯ ಹಿಂದಿದ್ದ ಒಂದು ಒಣಗಿದ ಗಿಡದ ಮೇಲೆ ಎಸೆದ್ಬಿಡ್ತಾಳೆ. ರಾಜನು ಇದು ಸರಿಯಿಲ್ಲವೆಂದು ರಾಜನಿಗೆ ತುಂಬಾ ಕೋಪ ಬರುತ್ತೆ. ತನ್ನ ಪ್ರೀತಿಯ ಹೆಂಡತಿ ಹೀಗೆ ಮಾಡಿಬಿಟ್ಲಲ್ಲ ಅನ್ನೋ ನೋವು ಆಗತ್ತೆ. ಎಷ್ಟು ಹೇಳಿದರೂ ಕೇಳದೆ ಆ ರಾಣಿ ಹಾಗೆ ಮಾಡಿದ್ರಿಂದ ಈಕೆ ಎಸೆದ ವ್ರತದ ದಾರದ ಮಹಿಮೆಯಿಂದ ಒಣಗಿದ ಗಿಡ ಚಿಗುರಿ ಪುಷ್ಪಗಳಿಂದ ಫಲಗಳನ್ನು ಸಮೃದ್ಧಿಯ ಇಂದ ಕೊಡಲು ಪ್ರಾರಂಭಿಸುತ್ತೆ. ಇದನ್ನೆಲ್ಲ ನೋಡಿದ ಕಿರಿಯ ಹೆಂಡತಿ, ಎರಡನೇ ಹೆಂಡತಿ ಆ ದಾರವನ್ನು ಭಕ್ತಿಯಿಂದ ಪೂಜಿಸುತ್ತಾ ಆ ದಾರವನ್ನು ಕೈಗೆ ಕಟ್ಟಿಕೊಂಡು ಎಲ್ಲ ಪುಣ್ಯದ ವಿಧಿವತ್ತಾಗಿ ಆ ಮಂಗಳಗೌರಿ ವ್ರತವನ್ನು, ಸ್ವರ್ಣಗೌರಿ ವ್ರತವನ್ನು ಮಾಡ್ತಾಳೆ. ಅದೇ ರೀತಿ ಈ ಒಂದು ದೊಡ್ಡ ಹೆಂಡತಿ ಮಾಡಿದ್ರಿಂದ ತುಂಬಾ ಪಶ್ಚಾತ್ತಾಪಳಾಗಿ ಅವಳು ತುಂಬಾ ತೊಂದರೆಗೀಡಾಗ್ತಾಳೆ. ಇದಕ್ಕೆ ಎಲ್ಲವೂ ಕಾರಣ ನಾನು ಎಸೆದ ಆ ದಾರದ ಮಹಿಮೆಯಿಂದ ಹೀಗಾಗ್ತಿದೆ ಅಂತ ಹೇಳಿ ಸ್ವರ್ಣಗೌರಿಯನ್ನು ಹುಡುಕುತ್ತಾ ಕಾಡಿನತ್ತ ಹೊರಡ್ತಾಳೆ. ಅಲ್ಲಿ ಋಷಿಮುನಿಗಳ ಆಶ್ರಮವನ್ನು ತಲುಪ್ತಾಳೆ. ಅಲ್ಲಿ ಋಷಿಮುನಿಗಳಿಂದಲೂ ಕೂಡ ಅವಮಾನವನ್ನು ಮಾಡ್ತಾರೆ. ಯಾಕಂದರೆ ನೀನು ಮಾಡಿರುವಂತಹ ಪಾಪ ಅಂತಿಂಥ ಮಹಾಪಾಪವಲ್ಲ. ಯಾಕಂದರೆ ಮುತ್ತೈದೆಯರು, ಕನ್ಯೆಯರು ಎಲ್ಲರೂ ಒಳಗೂಡಿ ಮಾಡಿದಂತಹ ಆ ಪತಿವ್ರತೆಯ ವ್ರತದ ಒಂದು ಮಹಿಮೆ ಗೊತ್ತಿಲ್ಲದೆ ಆ ದಾರವನ್ನು ನೀನು ತೆಗೆದು ಹಾಕಿರೋದ್ರಿಂದ ನಿನಗೆ ಸಕಲ ಕಷ್ಟಗಳನ್ನು ಇನ್ನೂ ಎದುರಿಸುತ್ತೀಯಾ. ಅದು ಸ್ವರ್ಣ ಗೌರಿಯೇ ಬಂದು ನಿನ್ನನ್ನು ಆಶೀರ್ವಾದ ಮಾಡುವವರೆಗೂ ನಾವು ನಿಮಗೆ ಈ ಆಶ್ರಮದಲ್ಲಿ ಆಶ್ರಯವನ್ನು ಕೊಡಲು ಸಾಧ್ಯವಿಲ್ಲ ಅಂತ ಹೇಳಿಬಿಡ್ತಾರೆ. ನಂತರ ವರಮಹಾಲಕ್ಷ್ಮಿಯ ದರ್ಶನವೂ ಆಗುತ್ತೆ. ವರಮಹಾಲಕ್ಷ್ಮಿಯೂ ಕೂಡ ಇವಳಿಗೆ ವರವನ್ನು ಕೊಡದೆ ಆ ಆಶೀರ್ವಾದ ಮಾಡದೆ ಹೊರಟೋಗ್ತಾಳೆ. ಇದರಿಂದ ತುಂಬಾ ದುಃಖಿತಳಾಗಿ ರಾಜನ ಚಂದ್ರಪ್ರಭನ ದೊಡ್ಡ ಹೆಂಡತಿ ತುಂಬಾ ದುಃಖಿತಳಾಗಿ ಉಪವಾಸವನ್ನು ಕೈಗೊಂಡು ಎಷ್ಟೋ ದಿನಗಳ ಕಾಲ ಆ ಸ್ವರ್ಣಗೌರಿಯ ದರ್ಶನಕ್ಕೆ ಅವಳು ಕಾದು ಕುಳಿತಿರ್ತಾಳೆ. ಆಗ ಅವಳ ಒಂದು ಈ ಸ್ವರ್ಣಗೌರಿಯ ಒಂದು ಮಹತ್ವವನ್ನು ತಿಳಿದ ಒಂದು ಗಳಿಗೆಯಲ್ಲಿ ಸ್ವರ್ಣಗೌರಿಯೇ ಸಹ ಪ್ರತ್ಯಕ್ಷಳಾಗಿ ಅವಳನ್ನು, ಅವಳ ದುಃಖವನ್ನು ಎಲ್ಲವನ್ನು ನೀಗಿಸಿ, ನೀನು ಮಾಡಿದಂತಹ ಒಂದು ಸಣ್ಣ ತಪ್ಪಿನಿಂದ ಇಷ್ಟೊಂದು ಶಿಕ್ಷೆಗೆ ಒಳಗಾಗಬೇಕಾಗಿತ್ತು. ಹಾಗೂ ನಿನ್ನ ಪ್ರೀತಿಯ ಗಂಡ ನಿನ್ನನ್ನು ತುಂಬಾ ಇಷ್ಟಪಡುತ್ತಿದ್ದ ಗಂಡನಿಂದ ನೀನು ದೂಷಿತಳಾದೆ. ಹಾಗೂ ಸಮಾಜದಲ್ಲೂ ನಿನಗೆ ಯಾರೂ ಬೆಲೆಯನ್ನು ಕೊಡಲಿಕ್ಕೆ ಆಗಲಿಲ್ಲ. ಆದ್ದರಿಂದ ದುಃಖಿಸಬೇಡ. ಇಂದಿನಿಂದ ನೀನು ನನ್ನ ಒಂದು ವ್ರತವನ್ನು ಚಾಚು ತಪ್ಪದೆ ಅನುಸರಿಸಿ ನೀನು ವ್ರತವನ್ನು ಮಾಡುತ್ತಿರುವುದರಿಂದ ನಿನಗೆ ಸಕಲ ಸಿದ್ಧಿಯು ಮರುಪ್ರಾಪ್ತಿಯಾಗತ್ತೆ ಅಂತ ಸ್ವರ್ಣಗೌರಿಯು ಅವಳಿಗೆ ಆಶೀರ್ವಾದವನ್ನು ನೀಡ್ತಾರೆ. ಈ ರೀತಿಯಾಗಿ ಕುಮಾರಸ್ವಾಮಿಗೆ ಅಂದರೆ ಷಣ್ಮುಗನಿಗೆ ಶಿವಪರಮಾತ್ಮರು ಕೈಲಾಸದಲ್ಲಿ ಈ ವ್ರತದ ಕಥೆಯನ್ನು ಹೇಳಿ ಕುಮಾರಸ್ವಾಮಿಗೆ ಆ ವ್ರತದ ಒಂದು ಮಹತ್ವವನ್ನು ತಿಳಿಸ್ತಾರೆ. ಇದನ್ನು ಸ್ಕಾಂದ ಪುರಾಣದಲ್ಲಿ ಈ ಒಂದು ಷಣ್ಮುಗ ಹಾಗೂ ಪರಶಿವನ ಒಂದು ಸಂವಾದವು ಉಲ್ಲೇಖವಾಗಿರೋದ್ರಿಂದ ಸ್ವರ್ಣಗೌರಿಯ ವ್ರತದ ಮಹತ್ವವನ್ನು ತಿಳಿಸಿದ್ದಾರೆ. ಎಲ್ಲ ಹೆಣ್ಣು ಮಕ್ಕಳು ಹಾಗೂ ಕನ್ಯೆಯರೇ ಆಗಲಿ ಅಥವಾ ಮುತ್ತೈದೆಯರೇ ಆಗಲಿ ತನ್ನ ಗಂಡನ ಶ್ರೇಯೋ ಅಭಿವೃದ್ಧಿಗೆ ಹಾಗೂ ಎಲ್ಲ ಸುಖ ಸಂಪತ್ತನ್ನು ಹಾಗೂ ಪುತ್ರ ಪೌತ್ರಾದಿಗಳನ್ನು ಪಡೆಯಲು ಇರುವಂತಹ ಏಕೈಕ ಯಾವುದಾದ್ರೂ ವ್ರತವೆಂದರೆ ಅದು ತನ್ನ ಗಂಡನ ಅತ್ಯಂತ ಪ್ರೀತಿಯ ಅನ್ನು ಹಾಗೂ ಕುಟುಂಬದ ಒಂದು ಪ್ರೀತಿಯನ್ನು ಪಡೆಯುವುದಕ್ಕೆ ಇರುವಂತಹ ಏಕೈಕ ವ್ರತ ಯಾವುದಾದ್ರೂ ಇದೆ ಅಂದರೆ ಅದು ಸ್ವರ್ಣಗೌರಿ ವ್ರತ ಎಂದು ತಿಳಿಸಿದ್ದಾರೆ. ಇದನ್ನು ಸ್ಕಾಂದ ಪುರಾಣದಲ್ಲಿ ಉಲ್ಲೇಖವಾಗಿರೋದ್ರಿಂದ ಇದನ್ನು ಸ್ವರ್ಣಗೌರಿ ವ್ರತದ ದಿನ ಕಡ್ಡಾಯವಾಗಿ ಕಥೆಯನ್ನು ಓದುವವರಿಗೆ ಹಾಗೂ ಕೇಳುವವರಿಗೆ ಸಕಲ ಸೌಭಾಗ್ಯಗಳು ದೊರಕುತ್ತೆ ಅಂತ ಸ್ವತಃ ಸ್ವರ್ಣಗೌರಿಯೇ ಹೇಳಿರೋದ್ರಿಂದ ಎಲ್ಲರೂ ಕಡ್ಡಾಯವಾಗಿ ವ್ರತವು ಇಲ್ಲದಿದ್ದರೂ ವ್ರತದ ಕಥೆಯನ್ನಾದರೂ ನೀವು ತಿಳಿದುಕೊಂಡು ಓದಬೇಕು ಅನ್ನೋದು ವಾಡಿಕೆ ಇದೆ. ಆದ್ದರಿಂದ ಎಲ್ಲರಿಗೂ ಆ ಪರಶಿವನು ಷಣ್ಮುಗನ ರೂಪದಲ್ಲಿ ಷಣ್ಮುಗನ ಒಂದು ಆಸನೆಯಂತೆ ಈ ಕಥೆಯನ್ನು ಹೇಳಿಸುವುದರ ಮುಖಾಂತರ ಸ್ವರ್ಣಗೌರಿ ತಮ್ಮ ಇಚ್ಛೆಗಳನ್ನು, ತಮ್ಮ ಕಷ್ಟಗಳನ್ನೆಲ್ಲ ನೀಗಿಸಿ ಸಕಲ ಸೌಭಾಗ್ಯವನ್ನು ಕೊಡಲಿ ಅಂತ ಕೇಳ್ತಾ ಈ ಒಂದು ವ್ರತದ ಕಥೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.